ಯಾಕ?
ಯಾಕೇನಾಯ್ತು?
ನೀನ್ ಯಾಕೆ ಅಲ್ಲಿ
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್.
ರಾಯಚೂರಿನ ಶಕ್ತಿನಗರದ ಯುವಕ ಹಾಗೂ ಯಾದಗಿರಿಯ ವಡಗೇರ ತಾಲೂಕಿನ ಯುವತಿ ಇತ್ತೀಚೆಗಷ್ಟೇ ಮದುವೆಯಾಗಿದ್ರು. ಇಬ್ಬರ ಮಧ್ಯೆ ಅದೇನ್ ಸಮಸ್ಯೆ ಇತ್ತೋ ಗೊತ್ತಿಲ್ಲ. ಗಂಡನನ್ನ ಪುಸ್ಲಾಯಿಸಿದವಳು ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿ ಕರ್ಕೊಂಡು ಬಂದಿದ್ದಾಳೆ. ಆಮೇಲೆ ಅಲ್ಲಿ ನಡೆದಿದ್ದು ಹೈಡ್ರಾಮಾ. ತಾತಪ್ಪನನ್ನ ಪುಸ್ಲಾಯಿಸಿಕೊಂಡು ಹೋದ ಗದ್ದೆಮ್ಮ ಬ್ಯಾರೇಜ್ ಬಳಿ ಗಾಡಿ ನಿಲ್ಲಿಸು ಅಂತ ಹೇಳಿದ್ಲಂತೆ, ಫೋಟೋ ತೆಗೆಯೋಣ ಅಂತ ಹೇಳಿದ್ಲಂತೆ. ಅದಕ್ಕೆ ಒಪ್ಪಿದ ತಾತಪ್ಪ ಬೈಕ್ ಸೈಡ್ಗೆ ಹಾಕಿ ಫೋಟೋ ಸೆಲ್ಫಿ ತೆಗೆದುಕೊಳ್ಳೋಕೆ ಹೋಗಿದ್ದಾನೆ. ಆದ್ರೆ ಆಕೆ ಫೋಟೋ ತೆಗೆಯುವ ನೆಪದಲ್ಲಿ ಗಂಡ ತಾತಪ್ಪನನ್ನ ಕೃಷ್ಣಾ ನದಿಗೆ ತಳ್ಳಿದ್ಲಂತೆ. ಇವರಿಬ್ರು ಮದುವೆಯಾಗಿ ಕೇವಲ 3 ತಿಂಗಳಾಯ್ತು. ರಾಯಚೂರಿನ ಶಕ್ತಿನಗರದ ತಾತಪ್ಪ ಹಾಗೂ ಯಾದಗಿರಿಯ ಬಡಗೇರ ತಾಲೂಕಿನ ಗದ್ದೆಮ್ಮ ಗುರು ಹಿರಿಯರ ಸಮ್ಮುಖದಲ್ಲಿ ಏಪ್ರಿಲ್ 18ರಂದು ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಿದ್ರು. 3 ತಿಂಗಳಿಂದ ಅವರ ಸಾಂಸಾರಿಕ ಜೀವನ ಹೇಗಿತ್ತೋ ಗೊತ್ತಿಲ್ಲ. ಆದ್ರೆ ಈ ಕದೆಮ್ಮ ತಾತಪ್ಪನನ್ನ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ಲು ಅನ್ನೋ ಆರೋಪ ಕೇಳ್ಬಂದಿದೆ. ಅದು ಕೂಡ ನದಿಗೆ ತಳ್ಳಿ ಕೊಲೆ ಮಾಡೋದಕ್ಕೆ ಯತ್ನಿಸಿದ್ಲು ಅನ್ನೋದು ತಾತಪ್ಪನ ಆರೋಪ. ಆದ್ರೆ ಪತಿಯೇ ಕಾಲು ಜಾರಿ ಬಿದ್ದಿದ್ದು ನಾನ್ ತಳ್ಳಿಲ್ಲ ಅಂತ ಪತ್ನಿ ವಾದಿಸ್ತಿದ್ಲು. ಈ ಘಟನೆ ಬಳಿಕ ಊರಿನಲ್ಲಿ ಈಗ ನ್ಯಾಯ ಪಂಚಾಯಿತಿ ನಡೆದಿದೆ. ಊರಿನ ಹಿರಿಯರ ಸಮ್ಮುಖದಲ್ಲಿ ಕುಳಿತು ನ್ಯಾಯ ಪಂಚಾಯಿತಿ ಮಾಡಿದ್ದು, ನ್ಯಾಯ ಪಂಚಾಯಿತಿ ಮಾಡಿ ತಾಳಿ ಹಾಗೂ ಕಾಲುಂಗುರ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಆರೋಪವಿದ್ದ ಪತ್ನಿ ಹೇಳಿದ್ದಾರೆ. ನಾನೇ ನದಿಗೆ ತಳ್ಳಿದ್ದೇನೆ ಅಂತ ಹೇಳಿದ್ದಾರೆ. ಆದ್ರೆ ನಾನ್ಯಾಕ್ ಹಂಗ್ ಮಾಡ್ಲಿ, ನನಗೆ ಇಷ್ಟ ಇದೆ ಅಂತಾನೆ ಮದುವೆ ಆಗಿದ್ದೆ. ಆದ್ರೆ ಈಗ ನಮ್ಗೆ ನೀವು ಬೇಡ, ನಿಮ್ಗೆ ನಾವು ಬೇಡ ಅಂತ ನ್ಯಾಯ ಆಗಿದೆ. ಗಂಡ ನಿನ್ನೆ ನಾನು ಬೇಡ ಅಂತ ಹೇಳಿ ನ್ಯಾಯ ಮುಗಿಸಿದ್ದಾರೆ. ಮದುವೆಗಿಂತ ಮುಂಚೆ ಹೇಗಿದ್ವಿ ಹಾಗೆ ಇರಬೇಕು ಅಂತ ಹೇಳಿದ್ದೇವೆ ಅಂತ ಗದ್ದೆಮ್ಮ ಹೇಳಿಕೆಯನ್ನ ನೀಡಿದ್ದಾಳೆ.
ಇರ್ಬೇಕು. ಆಯ್ತು, ಇವತ್ಲಿದ್ದ ನಾವು ಸತ್ರ ನೀವು ಬೇಡ, ನೀವು ಸತ್ರ ನಾವು ಬೇಡ, ನಾವು ನೀವು ನಮಗೆ ತೊಂದರೆ ಕೊಡಬೇಡ, ನಾವು ನಿಮಗೆ ತೊಂದರೆ ಕೊಡಲ್ಲ ಅಂತ ಹೇಳಿದ್ರು ನಿನ್ನೆ.
ಹ್ಮ್.
ಹೇಳಿದ್ರು ಮತ್ತೆ ಹೊಳ್ಳಿ ಆ ಥರ ಎಬ್ಸ್ಯಾರ.
ಹಂಗೆ ಈಗ ಏನು ಒಟ್ಟ ನೀವು ನಿಮ್ಮ ಬಗ್ಗೆ ಅವ್ರ ಮಾತಾಡಿಲ್ಲ, ಅವ್ರ ಬಗ್ಗೆ ನೀವು ಮಾತಾಡಿ, ನಿನ್ನ ನ್ಯಾಯ ಆಗ್ಯದ?
ಏ ನ್ಯಾಯ ಆಗೇ ಬಿಟ್ಟದ್ರಿ. ಆ ನ್ಯಾಯ ಆಗೇ ತಾಳಿ ಪಾಳಿ ಎಲ್ಲ ತಗೊಂಡೋಗ್ಯಾರ.
ನೀನ್ ಹಿಡಿತೇನ್ ಹಿಡಿದು ಚಲೋ.
ಒಂದ್ ಒಂದ್ ಚೈನ್ ಕಾಲುಂಗುರ ಕೂಡ ಬಿಟ್ಟಿಲ್ಲ ಅವ್ರು ನಮ್ಗೆ.
ಅಲ್ಲ, ಏನಂತ ನ್ಯಾಯ ಇದು?
ಅವ್ರು ನಾವು ಅಲ್ಲೇ ಆಕಿನ್ ಬೇಡ ಬೇಡ, ನಾವು ಅಲ್ಲೇ ನಮ್ಗೆ ಬೇಡ ಬೇಡ ಆಕಿನ
ಹ್ಮ್.
ಹಾಂ.
ಅಂತಂದ್ರು. ಮುಂದಕ್ಕೆ ತಾಳಿ ಪಾಳಿ ಎಲ್ಲ ಇಸ್ಕೊಂಡು ಹೋಗ್ಯಾರ.
ಆಕಿ ಇಲ್ರಿ ಆಕಿ ಅವ್ರ ಅಣ್ಣವ್ರ ಯಾರ.
ಈ ಕರ್ಮಳ್ಳಿ ಆ ಕಾಲುಂಗುರ ಎಲ್ಲ ಹೋಗ್ಯಾರೇನು?
ಅವ್ರು ಮಾತಾಡಿದ್ರೆ ಮಾತಾಡ್ತೀವಿ ಅಂದ್ರು, ಅದಕ್ಕೆ ಬಂದೆ.
ಅಂದ್ರೆ ಅವ್ರು ಆ ಕಡೆ ನೀವು ಈ ಕಡೆ ಅಂತ ಹೇಳ್ಯಾರೇನು?
ಮೊದ್ಲು ಹೆಂಗಿದ್ವಿ ಹಂಗಿರೋದು.
ಹಾಂ.
ಅವ್ರಿಗೆ ನಾವು ಸಂಬಂಧ ಇಲ್ಲ, ನಮ್ಗೆ ಅವ್ರ ಸಂಬಂಧ ಇಲ್ಲ. ನಾಳೆ ನಾವಾದ್ರೆ ಅವ್ರ ಮನೆ ಪಾಲ್ಗಿಲ್ಲ, ಅವ್ರಾದ್ರೆ ನಮ್ಗೆ ಎದಕ್ಕೆ ಇಲ್ಲ.
ಹಾಂ. ಹಾಂ.
ಅವ್ರಿಗೆ ನಮ್ಗೆ ಸಂಬಂಧನೇ ಇಲ್ಲ ಇವಾಗ. ಮೊದ್ಲು ಹೆಂಗಿತ್ತು ಹಂಗೆ ಇವಾಗ, ಮದ್ವೆ ಆಗ್ಲಾರ್ಕೆ ಮುಂಚೆ ಹೆಂಗಿತ್ತು ಹಂಗೆ ಇವಾಗ.
ಹಾಂ. ಹಾಂ. ಹಾಂ.
ನೀವು ಊರಾಗ ಹಿರಿಯರು ಕುಂತಿದ್ರೇನು?
ಹಾಂ, ದೊಡ್ಡವರು.
ಏನಂದ್ರೆ ಹಿರಿಯರು ನಿಮ್ಮೂರಲ್ಲಿ ಏನಂದ್ರೆ ಹಿರಿಯರು?
ನಮ್ಮೂರಾಗ ಮತ್ತು ನಮ್ಮ ಹುಡುಗಿ ಮಾಡಿಲ್ಲ ಅವರು ಅಷ್ಟಾದ್ರೂ ನಾವು ಓದ್ತೀವಿ ಬರ್ತೀವಿ ಅಂತಂದ್ವಿ. ನಾವು ಓದ್ತೀವಿ ನಾವು, ನಾ ದಬ್ಬಿಲ್ಲ, ಬೇಕಾದ್ರೆ ನೀವು ನನ್ನ ತಗೊಂಡೋಗಿ ಅಲ್ಲೇ ನೂಕ್ರಿ, ನಾನು ಸಾಯಕ್ಕೆ ರೆಡಿ ಅಂತಂದ್ರೆ ಅವರು ನೀನು ನೂಕೋದು ಬೇಡ ಏನು ಬೇಡ, ಬಂದ್ರೂ ನಾವು ಕರ್ಕೊಂಡು ಹೋಗಲ್ಲ ಅಂತಂದ್ರು ಅವರು.
ಹಾಂ. ಹಾಂ. ಹಾಂ.
ಹಿಂಗಾಗಿ ದೊಡ್ಡವರು ಸುಮ್ಮನೆ ಯಾವಾಗ ಹೆಂಗೆ ದುಡ್ಕೊಂಡು ಉಣ್ತಿದ್ರವ ಹಂಗೆ ಉಣ್ರಿ ಸುಮ್ಮನೆ, ಅವರಿಂದ ಜೀವನ ಕೊಡೋಕಿನ್ನ ಅವ್ರು ಏನೋ ಒಂದು ಸಹಿ ಅಂತಾರಲ್ಲ, ಅವ್ರು ಅವ್ರಿಗೆ ಕೊಟ್ಬಿಡ್ರಿ, ನೀವು ಆರಾಮ ಇರ್ರಿ. ಆಕಿಗೆ ಆತಗನೇನು ಬರ್ಲಾರ್ದು ಬರಲ್ಲ, ನಿನಗೇನು ಬರ್ಲಾರ್ದು ಬರಲ್ಲ, ಮುಂದೆ ನಿಮ್ಮ ನಿಮ್ಮ ಮಾಡ್ಕೊಂಡು ಹೋಗಿ ಕುಂತ್ರಿ ಅಂತ ಕೊಟ್ಬಿಡ್ರಿ ಸುಮ್ಮನೆ ಅಂತಂದ್ರೆ ಮುಂದೆ ಸಹಿ ಕೊಟ್ಟು.
ಅವ್ರ ಕಡೆ ಬಂದ್ರೆ ಏನಂದ್ರೆ ಅವ್ರು ಅವ್ರ ಕಡೆ ಎಷ್ಟು ಮಂದಿ ಬಂದ್ರಿ?
ಅವರು ಏನು ಅಂದಿಲ್ಲ ರೀ, ಅವ್ರು ಮೊನ್ನೆ ಮುಗ್ಸ್ಕೊಂಡು ಹೋಗಿದ್ರು. ಆಯ್ತು, ಇವಾಗ ಮಾತಾಡೋಣ ಸಂಗಣ್ಣ ಅಶೋಕ ಅವರಷ್ಟೇ ನಮ್ಗೆ ಸೈನ್ ಮಾಡಿ ಕೊಟ್ಬಿಡ್ರಿ ಅಂತಂದ್ರೆ, ನಿನ್ನೆ ಎಲ್ಲ ಊರಿನಾರು ಮಾಡಿಬಿಡ್ರಿ ಅಂತಂದ್ರೆ ಸೈನ್ ಮಾಡಿ ಕೊಟ್ಟರು ಸರ್.
ಹ್ಞೂ. ಹ್ಞೂ.
ಕುಡ್ದು ಕಾಸಿ ಫೋಟೋ ಹೊಡ್ಕಂದ್ರ ಫೋಟೋ ಹೊಡ್ಕೊಂಡ್ ತಾನ ಕಾಲ್ ಜಾರಿ ಬಿದ್ದಾನ ಅಂತ ಈಕಿ ಹೇಳ್ತಾನ, ನಾ ದಬ್ಬಿಲ್ಲ ಅಂತ ಈಕಿ ಹೇಳ್ತಾಳ, ಆತ ಹೇಳ್ತಾನ ಈಕಿ ದಬ್ಬ್ಯಾಳ ಅಂತ ಆ ಗಂಡ ಹೇಳ್ತಾನ.
ಹಾಂ. ಹಾಂ.
ಫೋಟೋ ತೆಗ್ಸಿ ತೊಕ್ಕಂತೀನಿ ಹಿಂದಕ್ಕೆ ಸರಿ
ನಾವು ಒಬ್ಬರೇ, ನಾನು ಇರಕ್ಕೆ ಅಲ್ಲಿ ಒಬ್ಬಾಕೆ ಅದೀನಿ, ಅವರು ಅಷ್ಟು ಜನ. ಅದ್ರಾಗ ಅವ್ರು ನಮ್ಮ ಬಾಯಿ ಎತ್ಲಾರ್ದಂಗ ಮಾಡಿಬಿಟ್ಟಾರ. ನಾವು ಏನು ಮಾಡಿದ್ರು ಸುಮ್ಮನೆ ನಮ್ಮ ಮನೆ ನಾವು ಕುಂತೀವಿ ಸುಮ್ಮನೆ. ಅವರೇ ಯಾಕೆ ಮಾಡಿ ಯಾಕೆ ಏಕೆ ತಗೊಳ್ರಿ
ಎಲ್ಲಿ ಎಲ್ಲಿ ಗಾಡಿ ಮೇಲೆ ಎಲ್ಲಿಗೆ ಹೊಂಟಿದ್ರಮ್ಮ? ಎಲ್ಲಿಗೆ ಹೊಂಟಿದ್ರೆ? ಎಲ್ಲಿಗೆ ಹೊಂಟಿದ್ರಿ?
ಇಲ್ಲಿದ್ದ ಹೊಂಟಾರ್ರಿ, ಅಲ್ಲಿ ಗಂಡ ಮನೆಗೆ ಹೊಂಟಾರ್ರಿ.
ಹಾಂ ಹಾಂ. ಇಲ್ಲ, ಈ ಲಗ್ನ ಎಷ್ಟು, ಒಂದು 3-4 ತಿಂಗಳಾಯ್ತಾ?
3 ತಿಂಗಳಾಗಿತ್ತಂತ.
ಎಷ್ಟು ದಿನ ಆಯ್ತಮ್ಮ? ಇವತ್ತು ಗದ್ದೆಮ್ಮ
ಎರಡು ಹೋಗಿ 3.
ಹಾಂ.
ಗದ್ದೆಮ್ಮ ಎಷ್ಟು ದಿನ ಆಯ್ತು ಲಗ್ನ ಆಗಿ?
3 ತಿಂಗಳು.
3 ತಿಂಗಳು.
ಇದೇ ಸೀಸನ್, ಇದೇ ಸೀಸನ್.
ಇವತ್ತು ಜುಲೈದಾಗ, ಏಪ್ರಿಲ್ದಾಗ ಆಯ್ತನ?
ಬ್ಯಾಸಿಗೆ ಬ್ಯಾಸಿಗೆ
ಏಪ್ರಿಲ್ 18.
ಏಪ್ರಿಲ್ 18ಕ್ಕೆ.
ಏನು ಪ್ರಾಬ್ಲಮ್ ಏನು ಎದಕ್ಕೆ?
ಏನು ಪ್ರಾಬ್ಲಮ್?
ಅಲ್ಲ, ಆಕಿ ಗೊತ್ತದಲ್ಲ ಆಕಿ.
ಅವ್ರು ಸುಮ್ಮನೆ ಇವಾಗೆಲ್ಲ ಹೋದ್ಮೇಲೆ ಅವ್ರು ಏನ ಅಂತಾರ, ಅವ್ರು ಏ ತಾತವೇ ಉಡ್ಸ್ಯಂದು ಹೇಳಕ್ ಕುಂತ್ಬಿಟ್ಟಾರ ಅವರು, ಹಂಗಾತು ಹಿಂಗಾತು ಹಂಗಾತು ಹಿಂಗಾತು ಅಂತ.
ಹ್ಞೂ.
ಒಂದಿನ ಮದುವೆ ಎಷ್ಟಾಯ್ತಾ ನಮ್ಮ?
ಇಷ್ಟ ಇದ್ದ ಮಾಡ್ಯಾರ, ಇಷ್ಟ ಇದ್ದಿಲ್ಲ ಅಂದ್ರೆ ಮೊದ್ಲು ನಾನು ಯಾಕೆ ಒಪ್ಕೊಂತಿದ್ನೆ ಇಲ್ಲ, ಅವರಿಂದ ನಾ ಯಾಕೆ
ಈ ನಿಮಗೆ ನೀನು
ನಿಮ್ಮ
ನಮ್ಮ ಗಂಡ ತಾತನ ಅವರಪ್ಪ ಅವ್ರ ತಾತ ಅವ್ರು ಹಿಂಗ ಅಣ್ಣ ತಮ್ಮರು ಅದಾರ.
ಮಾಡ್ರಿ ನೋಡಮ್ಮ ಅವ್ರು. ಇಲ್ಲ, ಅವ್ರು ಏನ್ ಹೇಳ್ತಾರ ಅಂದ್ರೆ ನೀನೇ ಎಲ್ಲ ಮಾಡಿದ್ದಿ ಅಂತ ಹೇಳ್ತಾರ. ತಳಿದ್ ಮಾಡಿ ಕೊಲೆ ಮಾಡಕ್ ಮಾಡಿದ್ಲು ಗಂಡಗ ಅಂತೇಳಿ ಹೇಳಕತ್ತಾರ ಅವ್ರು.
ಈಗ ನೀನು ಮಾತಾಡ್ಲಿಲ್ಲ ಅಂದ್ರೆ ನಿಂದೇ ತಪ್ಪು ಅದು.
ನೀನೇನು ಹೇಳ್ತೀರಿ? ಮಾಡಿಲ್ಲ?
ಅಲ್ಲ, ಈಗ ನೀನು ಮಾತಾಡ್ಲಿಲ್ಲ ಅಂದ್ರೆ ನೀನೇ ತಪ್ಪು ಮಾಡಿ ಅಂತಾರಮ್ಮ ಅವರು.
ಹಾ, ನೀ ಮಾತಾಡಲ್ಲ, ನೀನೇ ತಪ್ಪು ಮಾಡಿದಾಗ ನೋಡು.
ಕೊಲೆ ಮಾಡಕ್ ಹೆಂಗ್ ಮಾಡ್ತಾರ ಆಕಿ ಕೈಗೇನೈತಿ?
ಹೆಂಗ್ ಕೊಲೆ ಮಾಡಕ್ ಆಗತ್ರಿ?
ಈಗ ರೀ ಜಗ್ ಬಿದ್ದಿಂದ ಆಳಿಗೆ ಒಂದು ಕಲ್ಲು ಒಗ್ಯದ.
ಒಬ್ರು ಒಬ್ರು ಹೋಗ್ಯಾರ. ಅದಕ್ಕೆ ನಾವ್ ಏನ್ ಮಾತಾಡಲ್ಲ, ಎಲ್ಲ ತಾಳಿನ ಹರ್ಕೊಂಡ್ ಹೋಗ್ಯಾರ, ಎಲ್ಲ ಕೈ ಬಿಟ್ಟು ಹೋಗ್ಬಿಟ್ಟಾರ.
ಈಗ ಎಲ್ಲ ಒಟ್ಟು ಆಗಿಬಿಟ್ಟೈತೆ. ಎಲ್ಲ ಸಹಿ ಕೊಟ್ಬಿಟ್ಟಾಳ ಇನ್ನು.
ಹ್ಮ್
ಮತ್ತೆ ಮತ್ತೆ ದಿನ ಒಂದು ಹುಡ್ಸಿದ್ರೆ ಏನ್ ಮಾಡ್ಬೇಕು?
ಸತ್ತಾನಂತಾನ ನಮ್ ಕೈ ಬಿಟ್ಬಿಟ್ಟಿ ಆತಗ, ನಮ್ಮ ಹಣೆ ಬರ್ನೇ ಇಲ್ಲ.
ಹೆಣ್ಮಕ್ಳ ಜೀವ ಮರದಿನ ಎಷ್ಟು ಇರ್ತೈತ್ರಿ, ಬಿಟ್ಟು
ಹೌದೌದು.
ಅದಕ್ಕೆ ಸುಮ್ ಮರ್ಯಾದೆಗೆ ಅಂಜಿ ಮನೆ ಹೋಗ್ಕೊಂಡ್ವಿ ನಾವು.
ಬಿಡ್ಬೇಕಿಲ್ಲ. ಈ ಸಾಕ್ ಬಿಡು.
ಅವ್ರು ದಿನ ಹೇಳಕತ್ತಾರ, ನಿನ್ನೆ ಹೇಳ್ಯಾರ, ಇವತ್ತು ಹೇಳ್ಯಾರ.
ಈಗ ಮತ್ ನಿನ್ನೆ ಇವತ್ತು ಹೇಳ್ಯಾರ ಅಂದ್ರೆ ಈಗ ಬ್ಯಾಡ ಅಂತ ಕೊಟ್ಬಿಟ್ಟಾಳ ಇಲ್ರಿ ಸಹಿ.
ಹಾ,
ನಾ ಎಲ್ಲೇ ನಾನು ಒಟ್ಟು ಬದುಕರು ಬದುಕಂತಕ ದುಡ್ಕೊಂತೀನ ಅಂತ ಸಹಿ ಕೊಟ್ಬಿಟ್ರ ಮತ್ತೆ ಇವತ್ತು ಯಾಕೆ ಅಪರಾಧ ಹೊರ್ಸ್ಬೇಕು ಮತ್ತೆ ಅಂತ ಹಿಂಗಾಗ.
ಆಗಿ ತಾಳಿನ ಹರ್ಕೊಂಡ್ ಹೋಗ್ಬಿಟ್ರ ಮತ್ತೆ.
ಕರ್ಕೊಂಡ್ ಹೋಗ್ಯಾರ ಅಂದ್ರೆ ಮತ್ತ್ ದಿನ ಒಬ್ರು ಈ ತರ ಮೀಡಿಯಾದವ್ರ ಮನೆಗೆ ಹೋಗಕ ಅವ್ರು ನಮ್ಮ ಮೇಲೆ ದಿನ ಒಂದ್ ಸುಳ್ಳು ಹೇಳೋದು.
ತಾಳಿನ ಹರ್ಕೊಂಡ್ ಹೋಗ್ಬಿಟ್ಟಾರ. ಈ ಸತ್ಕೆ ತಾಚಿಕ್ಕಿಲ್ರಿ, ತಾಳಿ ಹರ್ಕೊಂಡಿಲ್ಲ
ಅಲ್ಲಮ್ಮ, ಅವ್ರು ಹೇಳಕತ್ತಾರಲ್ಲ, ನೀ ಹೇಳೋದು ಬಿಡು.
ಅವ್ರು ಅಂತಾರಂತ.
ಅದೇ ಅವ್ರು ಯಾಕೆ ಹೇಳಿದ್ರೆ ಹೇಳೋದಕ್ಕೆ ನಾವು ಅದು ಮುಚ್ಕೊಂಡು ಅವ್ರಿಗೇನು ಅವ್ರ ಹೊಟ್ಟಿಲೇನ ಅವ್ರೂ ಎರಡೆರಡು ಮೂರ್ ಮೂರ್ ಹೆಣ್ಣು ಹಡ್ದಾರ, ಅವ್ರಿಗೇನು ಅಕ್ಕ ತಂಗಿಯರ್ ಅದಾರ, ಇರ್ಲಿ ಅವ್ರೂನು.
ಪಾಪ ಅವ್ರು ಇದ್ದ ಇವ್ರು ಕೇಳ್ತಾರ ಸಾಹೇಬ್ರ. ಎಸ್ ಮಂದಿ ಅಲ್ಲ ಅದಿಂದ ಗಂಡ್ಮಕ್ಳು.
ಮೂವರು. ನಮ್ದು ರಿಲೇಶನ್ಶಿಪ್ ಹಾಳಾದ್ಮೇಲೆನ ವಾದ ಮಾಡಿ ಏನ್ ಪ್ರಯೋಜನ ಇಲ್ಲ.
ಹ್ಮ್.
ನಮ್ ದಿನ ಇತ್ತು.
ಇಲ್ಲ, ಆದ್ರೆ ನೀನೇ ತಪ್ಪು ಮಾಡಿ ಅಂತ ಜನರಿಗೆಲ್ಲ ಗೊತ್ತಾಗುತ್ತಲ್ಲಮ್ಮ ಆವಾಗ.
ಇವಾಗ ಏನ್ ಗೊತ್ತಾಗಿಲ್ಲ ಅನ್ಬಿಡ್ರಿ, ಇವಾಗೆಲ್ಲ ಗೊತ್ತಾಗೇ ಬಿಟ್ಟ ಸುಮ್ಮನೆ.
ಕೃಷ್ಣಾ ನದಿ ಬ್ರಿಡ್ಜ್ ಮೇಲಿಂದ ಪತಿಯನ್ನ ತಳ್ಳಿ ಕೊಲೆಗೆ ಯತ್ನಿಸಿದ ಪ್ರಕರಣ ಈಗ ನ್ಯಾಯ ಪಂಚಾಯಿತಿ ಮೂಲಕ ಅಂತ್ಯ ಕಂಡಿದೆ. ನನಗೆ ಹೆಂಡತಿ ಬೇಡ ಅಂತ ಆಕೆಯನ್ನ ವಾಪಸ್ ಕಳುಹಿಸಿದ್ದಾನೆ. ಒಟ್ನಲ್ಲಿ ನಿಜಕ್ಕೂ ಗಂಡನ ಕೊಲೆಗೆ ಪತ್ನಿಯೇ ಸಂಚು ರೂಪಿಸಿದ್ಲಾ ಅಥವಾ ಬೇರೆ ಕಾರಣನ ಅನ್ನೋದು ಇನ್ನೂ ಕೂಡ ನಿಗೂಢ.
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತಂದ್ಮೇಲೆ ಎಲ್ಲ ಇದ್ದಿದ್ದೆ, ಏನ್ ತಲೆ ಕೆಡಿಸಬೇಡ.
ಇಲ್ಲ ಇಲ್ಲ ಬ್ರೋ. ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ?
ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದು.
ಫೋಟೋ ತಗೊಂಡ್ ನೋಡಲ್ಲಿ.
ಅಲ್ಲ, ನೀನು
ಆದ.
ಏನ್ ವೈಫು ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು. ಅಲ್ಲ, ನಾನು ಹೇಳ್ತಿ ಕೇಳು, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ, ಎಲ್ಲರಿಗೆ ಹಚ್ಚಿ ಹೇಳ್ಬಿಟ್ಟು.
ಯಾಕೇನಾಯ್ತು?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಫೋಟೋ ತೆಗಿ ಆಕಿನೇನ ದೂಕಿರೋದು? ಅಲ್ಲೇರ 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 ಅಲ್ಲೇರ. ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಎಲ್ಲಿಗೇನು ಹೋಗಿದ್ದಿ? ಏ ಓದ್ತದ ಓದ್ತದ ಓದ್ತದ.
ಅದು ಕಟ್ಟು, ಅದು ಇನ್ನೂ ಹಿಂದೆ ಇದು ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆ ಅದ್ರ ಕಡೆ ಜಲ್ದಿ ಹೋಗ್ತು, ಕೈ ಕಡೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ ಹಿಂಗ್ ಬಾ.
ಕಟ್ಟು, ನೀ ಕಟ್ಟು.
ತಡಿ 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 ತಡಿ, ಬರ್ತೈತೆ.
ತಡಿ ತಡಿ ತಡಿ, ಅಲ್ಲೇ ಇರು ಅಲ್ಲೇ ಇರು ಅಲ್ಲೇ.
ಕಟ್ಟು ಕಟ್ಟು ಕಟ್ಟು, ನೀ ಕಟ್ಟು. ಅದು ಎಲ್ಲಿಗೆ ಹೋಗಲ್ಲ ಬಿಡು ಅದು.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು. ನೀನಂತ ಹೆಣ್ಮಗಳು.
ಅವ್ಳ್ ಹಿಡೀರಿ, ಅವ್ಳ್ ಹಿಡೀರಿ.
ಹೋಗಿತೀನಿ.